KSRTC ಸಾರಿಗೆ ನೌಕರರು ಏಳನೇ ವೇತನ ಜಾರಿಗೆ ಪಟ್ಟು ಹಿಡಿದಿದ್ದು, ಕಳೆದ ಬಾರಿ ಹಿಂಪಡೆದಿದ್ದ ಮುಷ್ಕರವನ್ನು ಮತ್ತೆ ಶೀಘ್ರದಲ್ಲೇ ಮಾಡುವುದಾಗಿ ಘೋಷಿಸಿದಂತಿದೆ. ಈಗಾಗಲೇ ಸರಿಸಮಾನ ವೇತನ ಅಂದರೆ ಏಳನೇ ವೇತನ ಜಾರಿಗೆ ಅಂಚೆ ಪತ್ರ ಮೂಲಕ ಸಿಎಂ ಹಾಗೂ ಇತರರಿಗೆ ಮನವಿ ಸಲ್ಲಿಸುವ ಮೂಲಕ ಚಳುವಳಿ ಆರಂಭಿಸಿದ್ದಾರೆ. ಹಾಗೂ ಸಾರಿಗೆ ನೌಕರರ ಏಳನೇ ವೇತನ ಬೇಡಿಕೆಗೆ ನೌಕರರ ಹಲವು ಸಂಘಟನೆ ಕೈಜೋಡಿಸಿದ್ದು, ಸಿಎಂ ಸಿದ್ದರಾಮಯ್ಯನವರಿಗೆ ನೌಕರರ ಮತ್ತೊಂದು ಪ್ರಮುಖ ಬೇಡಿಕೆ ಈಡೇರಿಸುವತ್ತ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಬೇಕಾಗಿದೆ. ಹೌದು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ ನಾಲ್ಕು ನಿಗಮಗಳ ಅಧಿಕಾರಿಗಳು ನೌಕರರಿಗೆ ವೇತನ ಆಯೋಗದಂತೆ ಸರ್ಕಾರಿ ನೌಕರರಿಗೆ ಸರಿಸಮಾನವಾಗಿ ಅವರವರ ಹುದ್ದೆಗಳಿಗೆ ಅನುಕೂಲ ತಕ್ಕಂತೆ ಅಂದರೆ ಎ, ಬಿ, ಸಿ ಹಾಗೂ ಡಿ ಗ್ರೂಪ್ ನೌಕರರಿಗೆ ಸರಿಸಮಾನವಾಗಿ ವೇತನ ನೀಡುತ್ತೇವೆ ಎಂಬ ಭರವಸೆ ನೀಡಿದ ಸರ್ಕಾರ ಇವರಿಗೂ ಯಾವುದೇ ತೀರ್ಮಾನ ತೆಗೆದುಕೊಂಡಿಲ್ಲ. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸಾರಿಗೆ ಸಚಿವರು ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಕೊನೆಯಲ್ಲಿ ಕೊಟ್ಟ ಭರವಸೆಯಂತೆ ಸಾರಿಗೆ ನೌಕರರಿಗೆ ಸರಿಸಮಾನ ವೇತನ ಕೊಡುವ ಸಂಬಂಧ ಶೀಘ್ರ ನೌಕರರ ಸಂಘಟನೆಗಳ ಸಭೆ ಕರೆಯಬೇಕು ಎಂದು ಸಮಸ್ತ ನೌಕರರು ಒತ್ತಾಯಿಸಿದ್ದಾರೆ. ಇನ್ನು ಈ ಹಿಂದೆ ಅಂದರೆ ಡಿಸೆಂಬರ್ ಮೂವತ್ತೊಂದರಂದು ವೇತನ ಹೆಚ್ಚಳ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಸಾರಿಗೆ ಕಾರ್ಮಿಕರ ಜಂಟಿ ಕ್ರಿಯಾ ಸಮಿತಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡಿತು. ಆ ವೇಳೆ ಸಂಕ್ರಾಂತಿ ಆದ ಕೂಡಲೇ ಸಭೆ ಕರೆದು ಚರ್ಚಿಸಿದ ಬಳಿಕ ವೇತನ ಹೆಚ್ಚಳದ ನಿರ್ಧಾರ ತೆಗೆದುಕೊಳ್ಳಲಾಗುವುದು ಎಂದು ಸಾರಿಗೆ ಸಚಿವರು ಮಾಧ್ಯಮದ ಮೂಲಕ ಜಂಟಿ ಕ್ರಿಯಾ ಸಮಿತಿಗೆ ಮನೆ ಜಂಟಿ ಕ್ರಿಯಾ ಸಮಿತಿಗೆ ವರದಿಯನ್ನು ನೀಡಿದ್ದರು. ಆನಂತರ ಮುಷ್ಕರವನ್ನು ವಾಪಸ್ ಪಡೆಯಲಾಗಿತ್ತು. ಆದರೆ ಸಂಕ್ರಾಂತಿ ಹಬ್ಬ ಮುಗಿದು ಹದಿನೈದು ದಿನಗಳು ಕಳೆದಿದ್ದರೂ ಈವರೆಗೂ ಯಾವುದೇ ಸಂಘಟನೆಗಳ ಸಭೆ ಕರೆಯುವ ಮನಸ್ಸು ಮಾಡದ ಸರ್ಕಾರದ ನಡೆ ನಮಗೆ ಬೇಸರ ತರಿಸಿದೆ. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸಾರಿಗೆ ಸಚಿವರು ಶೀಘ್ರದಲ್ಲೇ ಸಭೆ ಕರೆಯಬೇಕು. ಜೊತೆಗೆ ನಮ್ಮ ಪ್ರಮುಖ ಬೇಡಿಕೆಯಾದ ಸರಿಸಮಾನ ವೇತನವನ್ನು ಜನವರಿ ಒಂದರಿಂದ ಜಾರಿಗೆ ಬರುವಂತೆ ಘೋಷಣೆ ಮಾಡಬೇಕು ಎಂದು ಸಮಸ್ತ ಸಾರಿಗೆ ಅಧಿಕಾರಿಗಳು ಹಾಗೂ ನೌಕರರು ಒತ್ತಾಯಿಸಿದ್ದಾರೆ. ಅಲ್ಲದೆ ಈ ಸಂಬಂಧ ಸಾರಿಗೆ ನೌಕರರು ಮತ್ತು ಅವರ ಕುಟುಂಬದವರು ವೈಯಕ್ತಿಕವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹಾಗೂ ಸಾರಿಗೆಯ ನಾಲ್ಕು ನಿಗಮಗಳ ಎಂಡಿಗಳಿಗೆ ಮನವಿ ಪತ್ರವನ್ನು ಅಂಚೆ ಮೂಲಕ ಸಲ್ಲಿಸುವ ಮೂಲಕ ಚಳುವಳಿಯನ್ನು ಆರಂಭಿಸಿದ್ದಾರೆ. ಇದರ ಅಂಗವಾಗಿ ಮೊದಲಿಗೆ ಯಾದಗಿರಿ ಪ್ರಾದೇಶಿಕ ಕಾರ್ಯಾಗಾರದ ಸಿಬ್ಬಂದಿ ರವಿ ಭಾಸ್ಕರ್ ಎಂಬುವವರು ಅಂಚೆ ಮೂಲಕ ಮನವಿಯನ್ನು ಸಲ್ಲಿಸಿದ್ದಾರೆ. ಇದೇ ರೀತಿ ನಾಲ್ಕು ನಿಗಮಗಳ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಅಧಿಕಾರಿಗಳು ಹಾಗೂ ನೌಕರರು ಸಮಯ ಸಿಕ್ಕಾಗ ಅಂಚೆ ಮೂಲಕ ಮನವಿ ಪತ್ರಗಳನ್ನು ಸಲ್ಲಿಸಿ ಚಳುವಳಿಯನ್ನು ಯಶಸ್ವಿಗೊಳಿಸುವ ಮೂಲಕ ಯಾವುದೇ ಒಂದು ಸಂಘಟನೆ ಪರ ನಿಲ್ಲದೆ ಅಧಿಕಾರಿಗಳು ನೌಕರರಿಗಾಗಿ, ನೌಕರರು ಅಧಿಕಾರಿಗಳಿಗಾಗಿ ಎಂಬ ಧ್ಯೇಯ ವಾಕ್ಯ ವಾಕ್ಯದೊಂದಿಗೆ ನೌಕರರ ಸಮಸ್ತ ಸಂಘಟನೆಗಳ ಬೆಂಬಲವನ್ನು ಕೋರಿ ಈ ಮನವಿ ಪತ್ರ ಚಳುವಳಿ ಮಾಡುತ್ತಿದ್ದಾರೆ ಎಂದು ಉಲ್ಲೇಖಿಸಲಾಗಿದೆ. ಸಾರಿಗೆ ನೌಕರರ ಏಳನೇ ವೇತನ ಜಾರಿ ಮಾಡಬೇಕೆಂದು ಡಿ ಸಿ ಎಂ, ಸಾರಿಗೆ ಸಚಿವರು, ಮಂತ್ರಿ ಹೀಗೆ ಸರ್ಕಾರದ ಎಲ್ಲ ವಿಭಾಗದವರಿಗೂ ಮನವಿ ಸಲ್ಲಿಸುತ್ತಿದ್ದಾರೆ ಹಾಗೂ ಬೇಡಿಕೆಯ ಅವಶ್ಯಕತೆಗಳನ್ನು ತಿಳಿಪಡಿಸುತ್ತಿದ್ದಾರೆ. ಆದರೆ ಸಿದ್ದರಾಮಯ್ಯ ಸರ್ಕಾರ ಈ ಬಗ್ಗೆ ಇನ್ನೂ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಬಹುಶಃ ಮುಂದಿನ ಬಜೆಟ್ನಲ್ಲಿ ಸಾರಿಗೆ ನೌಕರರ ಬೇಡಿಕೆ ಈಡೇರಬಹುದೇ ಗೊತ್ತಿಲ್ಲ. ಏಳನೇ ವೇತನ ಜಾರಿಯಾದರೆ ಸಾರಿಗೆ ನೌಕರರ ಮೂಲ ವೇತನ ಶೇಕ ಮೂಲ ವೇತನ ಮೂವತ್ತ್ಮೂರು ಸಾವಿರದಿಂದ ಮೂವತ್ತೈದು ಸಾವಿರ ತನಕ ಆಗುವ ಸಾಧ್ಯತೆ ಉಂಟು. ಇದರಿಂದ ಸಾರಿಗೆ ನೌಕರರು ಮತ್ತು ನೌಕರರ ಕುಟುಂಬ ಸುಭದ್ರತೆಯಿಂದ ಜೀವನ ನಡೆಸಲು ಸಹಕಾರಿಯಾಗುತ್ತದೆ. ಹಾಗಾಗಿ ಸಾರಿಗೆ ನೌಕರರು ಈ ಬೇಡಿಕೆಗಾಗಿ ಶಾಂತಿಯುತವಾದ ಹೋರಾಟದ ಮೂಲಕ ಮನವಿಯನ್ನು ಸಲ್ಲಿಸುತ್ತಿದ್ದಾರೆ. ಇದಕ್ಕೆ ಸಿ ಎಂ ಸಿದ್ದರಾಮಯ್ಯ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ಮುಂದಿನ ದಿನಗಳಲ್ಲಿ ಯಾವ ಪ್ರತಿಕ್ರಿಯೆ ಬರಬಹುದು ಎಂಬುದು ಕಾದು ನೋಡಬೇಕು. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಕೆ ಎಸ್ ಆರ್ ಟಿ ಸಿಗೆ ಸಂಬಂಧಪಟ್ಟ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.